ಶಾಂತಿ ಸಹನೆಗೂ ಒಂದು ಇತಿಮಿತಿ ಇದೆ. ಯಾವತ್ತೂ ಹೊರಗಡೆ ಬರದೇ ಇದ್ದವರು ಮೌನವನ್ನು ಮುರಿದು ಮತ್ತು ತನ್ನ ಪತಿದೇವರಿಗೆ ಆಗ್ತಕ್ಕಂಥ ಅವಮಾನ ಇದೊಂದರಿಂದ ಬರ್ತಕ್ಕಂಥದ್ದನ್ನು ಬಂದು ನೊಂದು ಆ ನೊಂದು ಮನ ಮನೊಂದ್ಕೊಂಡು ಹೇಳ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಕೂಡ ಅದು ಬೇರೆ ರೀತಿಯಲ್ಲಿ ಶಾಪನೇ ಅನ್ಕೋಬೇಕು. ಯಾರ್ಯಾರು ಅವ್ಯವಹಾರ ಮಾಡಿದಾರೋ, ಯಾರ್ಯಾರು ತಪ್ಪು ಮಾಡಿದಾರೋ, ಬಹುಶಃ ಅವರು ಇದೆಲ್ಲ ಇವೆಲ್ಲ ಎಂಕ್ವೈರಿ ಸ್ಟಾರ್ಟ್ ಆದರೆ ಬರ್ತದೆ ಹೊರಗಡೆ ಅವೆಲ್ಲ. ಇದು ಯಾರೋ ಒಬ್ಬ ಚಿನ್ನ ಕದ್ದುಬಿಟ್ಟ, ಚಿನ್ನ ಕದ್ದುಬಿಟ್ಟಿದ್ದನ್ನು ವಾಪಸ್ ಕಟ್ಬಿಟ್ರೆ ಕಳ್ಳ, ಅವ್ನು ವಾಪಸ್ ಕೊಟ್ಬಿಟ್ರೆ ಕಳ್ಳ ಅಂತ. ಇದನ್ನು ಒಬ್ಬ ರಾಜಕಾರಣಿ ಈ ಥರ ಮಾತಾಡಿದ್ರೆ ಎಂಥ ನಾನು ಯಾವ ಶಬ್ದ ಉಪಯೋಗಿಸ್ಬೇಕು ಅವ್ರಿಗೆ ಗೊತ್ತಾಗಲ್ಲ. ಇದು ಯಾರು ಕದ್ದಿರೋದು? ಕದ್ದಿರೋದು ಮೂಡಾದವರು. ಇದು ಅವ್ರ ಒಳಸಂಚು. ಈ ಥರ ಮಾಡಿ ಮುಂದೆ ಒಂದು ಮುಂದೆ ಒಂದು ದಿವಸ ಅವ್ರಿಗೆ ಸುಮ್ಮನೆ ತಂದು ವಿಭಾಗಣ ಅಂತ ಅವ್ರು ಏನೋ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿದ್ರು ಮಾಡ್ಕೊಂಡಿರ್ಬೋದು, ಕ್ರಿಮಿನಲ್ ಮೈಂಡ್ ಇವ್ರುಗಳ್ದು. ಸೊ ಹಾಗಾಗಿ ಸೊ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಪಾತ್ರ ಏನಿಲ್ಲ ಇಲ್ಲಿ. ಅವರು ಅವ್ರಿಗೆ ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಕೇಳುವಂಥ ಹಕ್ಕು ಏನಿದೆ ನಮಗೆ? ತಪ್ಪು ಮಾಡಿದ್ದಾರೆ, ಏನು ಮಾಡಿದ್ದಾರೆ ತಪ್ಪು ಅವರು? ಆ ಸೈಟ್ಗಳು ಅವರ ಹೆಸ್ರಿಗೆ ಹೋಗಿದೆಯಾ? ಅವ್ರು ತೊಗೊಂಡಿದ್ದಾರಾ ಅಥವಾ ಅವ್ರು ಕೊಡಿ ಅಂತ ಒತ್ತಾಯ ಮಾಡಿದ್ದಾರಾ? ಆ ಲೆಟ್ರ್ ನೋಡಿದಾಗ ಸನ್ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮವರು ಎಷ್ಟು ಭಾವನಾತ್ಮಕವಾಗಿ ಮತ್ತು ಅವರ ಮನಸ್ಸಲ್ಲಿ ಎಷ್ಟು ನೋವಾಗಿದೆ ಅನ್ನೋದು ಗೊತ್ತಾಗುತ್ತೆ ಅದರಲ್ಲಿ. ಯಾಕೆಂದರೆ ಸಾಮಾನ್ಯವಾಗಿ ನಾವು ರಾಜಕೀಯದ ರಾಜಕೀಯದಲ್ಲಿರ್ತಕ್ಕಂಥ ನಾಯಕರುಗಳು ಕುಟುಂಬಗಳೆಲ್ಲ ನೋಡಿದ್ದೀವಿ, ಮುಖ್ಯಮಂತ್ರಿಗಳು ನೋಡಿದ್ದೀವಿ, ಮಂತ್ರಿಗಳು ನೋಡಿದ್ದೀವಿ, ಅವ್ರ ಕುಟುಂಬಗಳು ನೋಡಿದ್ದೀವಿ, ಅವ್ರ ಹೆಂಗಸರು ಎಷ್ಟು ಮಟ್ಟಿಗೆ ಪ್ರಭಾವ ಬೀರ್ತಾರೆ ಎಲ್ಲಿ ಅವರ ಒಂದು ಅಡ್ಮಿನಿಸ್ಟ್ರೇಷನ್ಲಾಗಿರ್ಬೋದು, ಇದರಲ್ಲಿರ್ಬೋದು ಅಂತ. ಅಂಥ ಪರಿಸ್ಥಿತಿ ನೋಡಿದ ಕಳೆದ ನಲವತ್ತು ವರ್ಷಗಳಿಂದ ನಾವು ನೋಡಿದ ಹಾಗೆ ಆ ಸಾಧ್ವಿಮಣಿ ಯಾರು ಶ್ರೀಮತಿ ಪಾರ್ವತಮ್ಮ ಅವರು ಯಾವುದೇ ಕಾಲದಲ್ಲೂ ಕೂಡ ತನ್ನನ್ನು ತಾನು ಹೊರಗಡೆ ತೋರಿಸ್ಕೊಳ್ಳದೆ ಒಬ್ಬ ಸಭ್ಯ ಗೃಹಿಣಿಯಾಗಿ ಮನೇಲಿರ್ತಕ್ಕಂಥ ಮಹಾನ್ ಚೇತನ ಅಂತ ಹೇಳ್ಬೋದು, ಮಹಾನ್ ವ್ಯಕ್ತಿ. ಆ ಅಂತಹ ಸಾಧ್ವಿಮಣಿಗೆ ಇಷ್ಟೊಂದು ಮನಸ್ಸು ನೋವಾಗಬೇಕಾದ್ರೆ ಕಾರಣ ಏನಂತ ಹೇಳಿದ್ರೆ, ಇದು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಈ ಐವತ್ತು ಐವತ್ತು ಅನುಪಾತದ ಸೈಟ್ಗೂ ಸಂಬಂಧನೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಇದು ಶ್ರೀಮತಿ ಪಾರ್ವತಮ್ಮನವರ ಸಹೋದರರು ಅವ್ರ ಕುಟುಂಬಕ್ಕೆ ಸೇರಿದ್ದು. ಸೊ ಅವರ ಸಹೋದರರು ಅವರ ಒಂದು ಇದಕ್ಕೋಸ್ಕರ ಒಂದು ಸಂಪ್ರದಾಯದ ಗಿಫ್ಟ್ ಇದೆ ಸಾಮಾನ್ಯ ಕುಟುಂಬದಲ್ಲಿ, ಅದು ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ಕೊಡ್ತಿರ್ತಾರೆ ಸಹೋದರಿಯರಿಗೆ. ಅದು ಆ ರೀತಿ ಕೊಟ್ಟಿದ್ದಾರೆ. ಕೊಟ್ಟದನ್ನು ಆ ಜಮೀನು ಕೊಟ್ಟಾದ ನಂತರ ಅದನ್ನು ಅನ ಅನಧಿಕೃತವಾಗಿ ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥವ್ರು ಮೂಡಾದವರು.
ಇವ್ರು ಏನು ತಿಳಿಸ್ತಾನೆ ಅನಧಿಕೃತ ಮೂಡ ಇದು ಮಾಡಿದಾಗ ಅವರು ತಮ್ಮ ಜಮೀನು ಕೇಳಲಿಕ್ಕೆ ಹೋದಾಗ ಅದು ಗೊತ್ತಾಯಿತು, ಇದಾಗಲೇ ಮೂಡ ಹಾಕೊಂಡು ಮಾಡ್ಕೊಬಿಟ್ಟಿದೆ ಅಂತ. ಅದು ಕೇಳ್ತಕ್ಕಂಥ ನ್ಯಾಯ. ಅವರು ಏ ನಮ್ಮ ಜಮೀನು ನಮ್ಮ ನಮ್ಗೆ ಗೊತ್ತಿಲ್ಲದಂಗೆ ನೀವೆಲ್ಲ ಸೈಡ್ ಮಾಡೋ ಹಂಚ್ಬಿಟ್ಟಿದ್ದೀರಲ್ಲಪ್ಪ ಅಂತ ಹೇಳಿದಾಗ ಮಾಡಿದ ತಪ್ಪಿಗೆ ಅವ್ರು ಏನು ಹೇಳ್ತಾರೆ, ಇಲ್ಲೆಲ್ಲ ಇದರಿಂದ ನಾವು ಇದು ಕೊಡ್ತಿದ್ದೀವಿ, ಇದಕ್ಕೆ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ ಪರಿಹಾರ ಕೊಟ್ಟಿರ್ತಕ್ಕಂಥವ್ರು ಯಾರು? ಮೂಡದವರು. ಆಗ ಆಗ ಇದ್ದ ಸರ್ಕಾರ ಯಾವುದು? ಬಿ ಜೆ ಪಿ ಸರ್ಕಾರ. ಆಗಿದ್ದ ಅಧ್ಯಕ್ಷ ಯಾರು? ಬಿ ಜೆ ಪಿ ಅಧ್ಯಕ್ಷ. ಇವು ಮಾಡಿರೋ ತಪ್ಪು ತಪ್ಪು ಅಂತಲ್ಲ ಇದು, ಅವ್ರು ಕೊಟ್ಟಿರ್ ಕೊಡಬೇಕಾದ ಹಕ್ಕು ಕೊಡಬೇಕಾದ ಕೊಟ್ಟಿದ್ದಾರೆ. ಅದೇನೇ ಆಗಿರಲಿ, ಇವರು ಐವತ್ತು ಐವತ್ತು ಅನುಪಾತ ಅವ್ರು ಕೊಟ್ಟಿರೋದು ಇವ್ರು ತಪ್ಪು ಅಂತ ಹೇಳ್ತಾರಲ್ಲ, ತಪ್ಪು ಮಾಡಿರೋರು ಯಾರು ಹಾಗಾದರೆ? ಬಿ ಜೆ ಪಿ ಅಧ್ಯಕ್ಷ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರಿಗೆ ನಾವು ನೇರವಾಗಿ ಇದು ಮಾಡಬೇಕಾಗ್ತದೆ ಇಲ್ಲಿ ಮಾಡಿದರೆ. ಆಮೇಲೆ ಜಮೀನು ಕಳ್ಕೊಂಡಂಥ ಜಮೀನ್ದಾರರು ಅವ್ರಿಗೆ ಸಹಜವಾಗಿ ಅವ್ರಿಗೆ ಏನು ಬೇಕೋ ಅದನ್ನು ಆ ನಷ್ಟ ಭರಿಸ ಭರಿಸುವಂಥ ಇದನ್ನು ಪರಿಹಾರ ಕೊಡಬೇಕಾದದ್ದು ಮೂಡ ಕರ್ತವ್ಯ, ಅದು ಕೊಟ್ಟಿದ್ದಾರೆ. ಇದರಲ್ಲಿ ಶ್ರೀಮತಿ ಪಾರ್ವತಮ್ಮನವ್ರ ಪಾತ್ರನೂ ಏನಿಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಪಾತ್ರವೂ ಏನಿಲ್ಲ. ಇದು ಒಬ್ಬ ಜಮೀನ ಕಳ್ಕೊಂಡಂಥ ಜಮೀನ್ದಾರರು ಮತ್ತು ಮೂಡ ನಡೆದಿದ್ದು. ಇದರಲ್ಲಿ ಏನಾದ್ರು ಐಸಿ ಐವತ್ತು ಐವತ್ತು ಅನುಪಾತ ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಬಾಹಿರನ್ನ ಇಲ್ಲ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಇದು ಎಲ್ಲಿ ಯಾರೋ ಒಬ್ಬ ನಾಯಕರು ಹೇಳ್ತಾರೆ, ಇದು ಯಾರೋ ಒಬ್ಬ ಚಿನ್ನ ಕದ್ದುಬಿಟ್ಟ, ಚಿನ್ನ ಕದ್ದುಬಿಟ್ಟಿದ್ದನ್ನು ವಾಪಸ್ ಕಟ್ಬಿಟ್ರೆ ಕಳ್ಳ, ಅವ್ನು ವಾಪಸ್ ಕೊಟ್ಬಿಟ್ರೆ ಕಳ್ಳ ಅಂತ. ಇದನ್ನು ಒಬ್ಬ ರಾಜಕಾರಣಿ ಈ ಥರ ಮಾತಾಡಿದ್ರೆ ಎಂಥ ನಾನು ಯಾವ ಶಬ್ದ ಉಪಯೋಗಿಸ್ಬೇಕು ಅವ್ರಿಗೆ ಗೊತ್ತಾಗಲ್ಲ. ಇದು ಯಾರು ಕದ್ದಿರೋದು? ಕದ್ದಿರೋದು ಮೂಡಾದವರು, ಕದ್ದಿರೋದು ಮೂಡಾದವರು, ಮತ್ತೆ ತಪ್ಪು ಮಾಡಿರೋರು ಮೂಡಾದವರು. ನನ್ನ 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 ಜಮೀನು ಕದ್ಕೊಂಡಿದೆಯಲ್ಲಪ್ಪ, ನನಗೆ ಪರಿಹಾರ ಕೊಡು ಅಂತ ಕೇಳೋದು ನಮ್ಮ ತಪ್ಪ? ಆ ಪರಿಹಾರ ಕೇಳಿದಕ್ಕೆ ಈಗ ರಿವರ್ಸ್ ಹೊಡಿತಾ ಇದ್ದಾರೆ ಇವರು. ಈ ರಾಜಕಾರಣಿಗಳು ಬಿ ಜೆ ಪಿಯವರ ಕುತಂತ್ರ ಮತ್ತು ಕಲ್ಮಶ ಇರ್ತಕ್ಕಂಥ ಅವ್ರ ಸಂಕುಚಿತ ಮನೋಭಾವನೆ, ಅವ್ರ ಸಂಚಲ ಗೊತ್ತಾಗ್ತಾ ಇದೆ. ಇದನ್ನು ನನಗನ್ನಿಸ್ತದೆ ಈ ಹದಿನೈದು ಇಪ್ಪತ್ತು ವರ್ಷದಿಂದ ಇದು ಬೇಕು ಅಂತಲೇ ಮಾಡಿದಾರ ಇದು ಅಂತ. ಈ ಥರ ಮಾಡಿಬಿಟ್ಟು ಇವ್ರು ಕೆಟ್ಟ ತರಬೇಕು ಅಂತ ಮೊದಲೇ ಪ್ರೀ ಪ್ಲಾನ್ ಕ್ರಿಮಿನಲ್ ಮೈಂಡ್ ಹಾಕೊಂಡಿದ್ರೆ ಅನ್ನೋದು ಗೊತ್ತಾಗಲ್ಲ. ಈಗ ನಮ್ಗೆ ಯಾಕೆ ಅದು ಗೊತ್ತಾಗ್ತಾ ಇದೆ. ಇದು ಅವ್ರ ಒಳಸಂಚು ಈ ಥರ ಮಾಡಿ ಮುಂದೆ ಒಂದು ಮುಂದೆ ಒಂದು ದಿವಸ ಅವ್ರಿಗೆ ಸುಮ್ಮನೆ ತಂದು ವಿಭಾಗಣ ಅಂತ ಅವ್ರು ಏನೋ ಮೊದಲೇ ಪ್ರೀ ಪ್ಲಾನ್ ಮಾಡಿದ್ರು ಮಾಡ್ಕೊಂಡಿರ್ಬೋದು ಕ್ರಿಮಿನಲ್ ಮೈಂಡ್ ಇವ್ರುಗಳದ್ದು. ಸೊ ಹಾಗಾಗಿ ಸೊ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಪಾತ್ರ ಏನಿಲ್ಲ ಇಲ್ಲಿ. ಅವರು ಅವ್ರಿಗೆ ಅವ್ರಿಗೆ ರಾಜೀನಾಮೆ ಕೊಡಿ ಅಂತ ಕೇಳುವಂಥ ಹಕ್ಕು ಏನಿದೆ ನಮಗೆ? ತಪ್ಪು ಮಾಡಿದ್ದಾರೆ, ಏನು ಮಾಡಿದ್ದಾರೆ ತಪ್ಪು ಅವರು? ಆ ಸೈಟ್ಗಳು ಅವ್ರ ಹೆಸ್ರಿಗೆ ಹೋಗಿದೆಯಾ? ಅವ್ರು ತೊಗೊಂಡಿದ್ದಾರಾ? ಅಥವಾ ಅವ್ರು ಕೊಡಿ ಅಂತ ಒತ್ತಾಯ ಮಾಡಿದ್ದಾರಾ? ಅಥವಾ ಅವ್ರ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ ಇದು ಹಾಕೊಂಡಿದ್ದಾರಾ? ಇಲ್ಲ. ಅವ್ರೇನೋ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ, ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ, ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ ಮಾಡಿರ್ತಕ್ಕಂಥದ್ದು ಇದು. ಇದು ನಾವೇನಾದ್ರು ಇದು ಇದು ಶಿಕ್ಷೆಗೊಳಿಸ್ಬೇಕಾದ್ರೆ ಆವತ್ತಿದ್ದಂಥ ಬಿ ಜೆ ಪಿ ಅಧ್ಯಕ್ಷ, ನಮ್ಮ ಮೂಡ ಅಧ್ಯಕ್ಷ ಮತ್ತು ಬಿ ಜೆ ಪಿ ಸರ್ಕಾರನ ಹೊಣೆ ಮಾಡ್ಬೇಕು ನಾವು.
ಹೇಗೆ ಇವರು ಮತ್ತೆ ಒಬ್ಬರು ಜಮೀನನ್ನು ವಿತೌಟ್ ಅವರ ಅವರ ಪರ್ಮಿಷನ್ ಇಲ್ಲದೆ ಹೆಂಗೆ ತಗೊಬಿಡ್ತಾರೆ ಮೂಡ? ಅವು ತಪ್ಪಲ್ವೇ? ತಪ್ಪು ಇವರು ಮಾಡಿಬಿಟ್ಟು ಮತ್ತೆ ತಪ್ಪನ್ನು ಅವ್ರ ಪರಿಹಾರ ಕೇಳಿದ್ರೆ ನೀವು ತಪ್ಪು ಮಾಡೋದು ಅಂತ ಹೇಳಿದ್ರೆ ಇದೆಂಥ, ಇದೇನು ಇದು ನಮ್ಗೆ ಇಲ್ಲಿ ಸಾಮಾಜಿಕ ನ್ಯಾಯ ಇದೆಯಾ ಅಥವಾ ಏನಿದೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಇದು ನನಗೆ ಒಂದು ಭಾಳ ಬೇಸರ ಆಗೋದು ಅಂತ ಹೇಳಿದ್ರೆ, ಆ ಸ್ವಾಧ್ಯಾಯಮಣಿ ಪಾಪ ಅಷ್ಟು ಬೇಸರ ಮಾಡಿಕೊಂಡು ನಲವತ್ತು ವರ್ಷ ರಾಜಕೀಯದಲ್ಲಿದ್ದಾರೆ ನಮ್ಮ ಯಜಮಾನರು. ಒಂದು ಒಂದು ಕಪ್ಪು ಚುಕ್ಕಿ ಇಲ್ಲ, ಒಂದು ಭ್ರಷ್ಟಾಚಾರ ಅಥವಾ ಲಂಚಾವತಾರ, ಸ್ವಜನ ಪಕ್ಷಪಾತ ಯಾವುದೇ ಒಂದು ದೂರ ಅವ್ರ ಮೇಲೆ ಇಲ್ಲ, ಒಂದೇ ಒಂದು ಕಪ್ಪು ಚುಕ್ಕಿ ಅವರಲ್ಲಿಲ್ಲ. ನಮ್ಮ ಮನೆ ಕುಟುಂಬದ ಆಸ್ತಿಗೋಸ್ಕರ ಅವ್ರಿಗೇನಾದ್ರು ಕೆಟ್ಟ ಹೆಸರು ಬರೋದಾದರೆ ದಯವಿಟ್ಟು ಇದು ಬೇಡವೇ ಬೇಡ ಅಂಥೇಳಿ ಅವರು ಆ ಪತಿವ್ರತೆಯ ಮ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಆ ಯಮ್ಮನ ಶತಕೋಟಿ ನಮನಗಳು. ಅವ್ರ ಇತಿಹಾಸಕ್ಕೆ ಹೋಗ್ತಾರೆ. ಅವ್ರ ಮನಸ್ಸು ನೋಯಿಸೋದಕ್ಕೆ ಅವ್ರಿಗೆ ಅವರು ಯಾರ್ಯಾರು ಅವ್ರ ಮನಸ್ಸು ನೋಯಿಸ್ತರೋ ಅವ್ರಿಗೆ ಆದರೂ ಅದನ್ನು ಆ ದೇವರಿದ್ದರೆ ಅವ್ರು ನೋಡ್ಕೊಳ್ಳಿ ಬಿಡಿ ಅವರು ಅಂತ ಹೇಳ್ತೀನಿ.
ಸರ್, ಈಗ ಪ್ರಮುಖವಾಗಿ ಅದೇ ವಿಚಾರ ಸರ್, ಯಾಕೆಂದ್ರೆ ನಮ್ಮ ಯಜಮಾನರು ಇದುವರೆಗೂ ಸಹ ನಲವತ್ತು ವರ್ಷದಲ್ಲಿ ಯಾವುದೇ ರೀತಿಯ ಒಂದು ಆ, ಬೇಡದ ರಾಜಕಾರಣ ಮಾಡ್ಕೊಂಡು ಬಂದಿಲ್ಲ.
ಹ್ಞೂ
ನನಗೆ ತುಂಬಾ ನೋವಾಗಿದೆ. ಯಾಕೆಂದ್ರೆ ಚಾಮುಂಡೇಶ್ವರಿ ಇ- ಇತಿಹಾಸ ನೋಡಿದ್ರೆ ಹೆಣ್ಣು ಮುರಿದರೆ ಯಾವ ಮಟ್ಟಕ್ಕಾಗತ್ತೆ ಅನ್ನೋದು ಸಾಕಷ್ಟು ಉದಾಹರಣೆಗಳಿವೆ. ಮೂಡಾಗೆ ಒಂದು ಪಾರ್ವತಮ್ಮರು ದೊಡ್ಡ ತಿರುವು ಕೊಡ್ತಾರೆ ಅಂತ ಅನ್ಸುತ್ತೆ ಸರ್ ಈಗ.
ಇಲ್ಲ, ಯಾಕೆಂದರೆ ಇದು ಶಾಂತಿ ಸಹನೆಗೂ ಒಂದು ಇತಿಮಿತಿ ಇದೆ. ಯಾವತ್ತೂ ಹೊರಗಡೆ ಬರದೇ ಇದ್ದವರು ಮೌನವನ್ನು ಮುರಿದು ಮತ್ತು ತನ್ನ ಪತಿದೇವರಿಗೆ ಆಗ್ತಕ್ಕಂಥ ಅವಮಾನ ಇದೊಂದರಿಂದ ಬರ್ತಕ್ಕಂಥದ್ದನ್ನು ಬಂದು ನೊಂದು ಆ ನೊಂದು ಮನ ಮನೊಂದ್ಕೊಂಡು ಹೇಳ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಕೂಡ ಅದು ಬೇರೆ ರೀತಿಯಲ್ಲಿ ಶಾಪನೇ ಅನ್ಕೋಬೇಕು. ಯಾರ್ಯಾರು ಅವ್ಯವಹಾರ ಮಾಡಿದಾರೋ, ಯಾರ್ಯಾರು ತಪ್ಪು ಮಾಡಿದಾರೋ, ಬಹುಶಃ ಅವರು ಇದೆಲ್ಲ ಇವೆಲ್ಲ ಎಂಕ್ವೈರಿ ಸ್ಟಾರ್ಟ್ ಆದರೆ ಬರ್ತದೆ ಹೊರಗಡೆ ಅವೆಲ್ಲ
ಅಂದ್ರೆ ಅವ್ರೀಗ ಮ- ಚಾಮುಂಡೇಶ್ವರಿ ಅವತಾರ ಶುರುವಾಗಿದೆ ಅಂತೀರಿ ಪಾರ್ವತಮ್ಮರ ಜೊತೆ?
ಶುರು. ಅದೇ ನಾವು ಭಾವನೆ ಅಂತ ಅನ್ಕೋಬಹುದು, ಅದಕ್ಕೇನಿಲ್ಲ ಅನ್ಕೋಬೋದು.
ಹಾ ಹಾ
ಯಾಕೆಂದರೆ ನಾವು ಪ್ರತ್ಯಕ್ಷವಾಗಿ ಯಾರು ದೇವ್ ದೇವ್ರು ನೋಡಿಲ್ಲ, ಕೇಳ್ಕೊಂಡಿದ್ದೀವಿ, ಕತೆ ಹೇಳಿದ್ದೀವಿ.
ಹೌದು
ಬಸ್ ಸುಮ್ಮನೆ ಪಾಪ ಯಾವ ವಿಷಯಕ್ಕೂ ಹೋಗದೆ ಇರ್ತಕ್ಕಂಥ ಪಾಪ ಸಾಧ್ವಿಮಣಿಯವ್ರ ಮನೇಲಿದ್ದವ್ರನ್ನ ಸುಮ್ಮನೆ ಅನಾವಶ್ಯಕ ಅವ್ರ ಹೆಸರು ಎಳೆಯೋದು, ಅವ್ರ ಬಗ್ಗೆ ಮಾತಾಡೋದು, ಅವ್ರಿಗೆ ಆರೋಪ ಮಾಡ್ತಕ್ಕಂಥದ್ದು ತಪ್ಪು. ಇದು ರಾಜಕೀಯ ಮಾಡಲಿ, ಸಿದ್ದರಾಮಯ್ಯ ಸಾವ್ರ ಮೇಲೆ ರಾಜಕೀಯವಾಗಿ ಏನು ಬೇಕಾದ್ರೂ ಮಾತಾಡಲಿ, ಅವ್ರು ಮಾತಾಡ್ಲಿಕ್ಕೆ ಏನಿದೆ?
ಹೌದು.
ಸಿದ್ದರಾಮಯ್ಯ ಸಾವ್ರ ಮೇಲೆ ಏನಾದ್ರು ಭ್ರಷ್ಟಾಚಾರ ಇದೆಯಾ? ಮಾತು ಏನಾದ್ರು ಒಂದು ಒಂದಾದರೂ ಆರೋಪ ಅವ್ರ ಅಧಿಕಾರ ದುರುಪಯೋಗ ಮಾಡ್ಕೊಂಡಿರೋದು. ಐದು ವರ್ಷ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಮತ್ತೆ ಎರಡು ವರ್ಷ ಇದ್ದಾರೆ, ಅವ್ರ ಮೇಲೆ ಏನೂ ಇಲ್ವಲ್ಲ. ಅದಕ್ಕೆ ಸುಮ್ಮನೆ ಒಂದು ಎಲ್ಲಿಂದ ಕೆಸರು ಹೆಚ್ಚಂಗೆ ಮಕ್ಕಳು ಬಿಡಿ, ನಿಮ್ಮ ಬಟ್ಟೆ ಚೆನ್ನಾಗಿಲ್ಲ ಅಂತ ಬಿಡೋದು, ನಾವೇ ಎರ್ಚ್ಬಿಡೋದು, ನಿಮ್ಮ ಬಟ್ಟೆಗೆ ನಾವೇ ಎರ್ಚ್ಬಿಡೋದು, ನೀನ್ರೀ ನೀವು ಬಟ್ಟೆನೇ ಸರಿ ಇಲ್ಲ ಅಂತ ನಾವೇ ಹೇಳೋದು. ಆಮೇಲೆ ಹಿಂಗಾಗ್ಬಿಟ್ಟಿದೆ ಅಷ್ಟೆ.
ರಾಜ್ಯಪಾಲರು ಎಂಟ್ರಿ ಆಯಿತು, ಈಗ ಲೋಕಾಯುಕ್ತ ಎಂಟ್ರಿ ಆಯ್ತು, ಇಡಿನ ಚೂ ಬಿಟ್ಟಿದ್ದಾರೆ ಅಂತ ಮಾತು ಕೇಳ್ತೀವಿ ಸರ್. ಏನ್ ಅನಿಸುತ್ತೆ ಅದ್ರ ಅದ್ರ ಬಗ್ಗೆ ಹೇಳೋದಾದ್ರೆ?
ಇದು ಅವರ ಮನಸ್ಥಿತಿ ತೋರಿಸ್ತಾ ಇದೆ. ಇವ್ರು ಏನಾದರೂ ಮಾಡಿ, ಯಾವ ರೀತಿನಾದರೂ ಮಾಡಿ, ಇವ್ರ ಮನಸ್ಸು ಬೇಸರ ಮಾಡಿ, ಈಗ ಪಾಪ ಪಾರ್ವತಮ್ಮನವ್ರು ವಾಪಸ್ ಕೊಟ್ಬಿಟ್ರಲ್ಲ, ಹಂಗೆ ಇವ್ರೇನಾದ್ರು ವಾಪಸ್ ಕೊಟ್ಬಿಡ್ತಾರೆ ಅಂತ ಅವ್ರಿಗೆ ಆ ಒಂದು ಆ ಆ ಮಟ್ಟಕ್ಕೆ ಸಿದ್ದರಾಮಯ್ಯ ಸಾಹೇಬ್ರು ಹೋಗಬಾರ್ದು.
ಯಾಕಂದರೆ ಅವ್ರು ಯಾವುದೇ ತಪ್ಪು ಮಾಡಿಲ್ಲ, ಅವರು ಬಡವ್ರ ಪರ ಇದ್ದಾರೆ. ಇವತ್ತು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಯಾವ್ದಾದ್ರು ಒಂದು ಜಾತಿ ಕೊಟ್ಟಿದ್ದಾರೆ, ಒಂದು ಕೋಮು ಕೊಟ್ಟಿದ್ದಾರೆ, ಎಲ್ಲ ಸರ್ವ ಜನಾಂಗಕ್ಕೂ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಈಗ ಸ್ತ್ರೀ ಶಕ್ತಿನಲ್ಲಿ ಎಲ್ಲ ಎಲ್ಲ ಜಾತಿ ವರ್ಗದ ಹೆಂಗಸರು ಓಡಾಡ್ತಾ ಇದ್ದಾರೆ. ಬರೀ ಇಂಥವ್ರಂತ ಇದೆಯಾ? ಬ ಗೃಹ ಇದು ಭಾಗ್ಯಜ್ಯೋತಿ ಅದ್ರದ್ದು ಹಾಂ ಅಲ್ಲ ಗೃಹಲಕ್ಷ್ಮಿ ಅಲ್ಲ, ಭಾಗ್ಯಜ್ಯೋತಿದು ಕರೆಂಟ್ದು ಕರೆಂಟ್ದು ಇನ್ನೂರು ಯೂನಿಟ್ ಎಲ್ರಿಗೂ ಫ್ರೀ ಕೊಟ್ಟರು.
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಭಾಗ್ಯಜ್ಯೋತಿ ಎರಡು
ಗೃಹಲಕ್ಷ್ಮಿ ಅದನ್ನು ಕೂಡ ಎಲ್ರಿಗೂ ಕೊಟ್ಟರು.
ಗೃಹಲಕ್ಷ್ಮಿ.
ಮಕ್ಕಳೇ ಬರೀ ಬಿಲೋ ಬರೀ ಬಿಲೋ the ಪಾರ್ಟಿಲೇನ ಅದು ಇಲ್ಲ, ಎಲ್ಲರಿಗೂ ತಗೋಪ ಅಂತ ತೋರಿಸ್ಲಿ ಅವ್ರಿಗೆ. ಇವರು ಇದು ಬರೀ ಒಂದು ವರ್ಗಕ್ಕೆ ಅಥವಾ ಒಂದು ಜಾತಿಗೆ ಒಂದು ವರ್ಗಕ್ಕೆ ಕೊಟ್ಟಿದ್ದಾರೆ ಅಂಥ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಇವರು ಅನಾವಶ್ಯಕವಾಗಿ ಇಷ್ಟೊಂದು ಮಾನಸಿಕವಾದ ಹಿಂಸೆ ಕೊಡ್ತಕ್ಕಂಥದ್ದು ಒಳ್ಳೆಯದಲ್ಲ ಇದು.
ಸರ್, ಬಿಜೆಪಿ ನಾಯಕರು ಮಾತಾಡುವಂಥದ್ದು ಈ ಕೊಡುವಂತ ಸೈಟ್ನ ಹಿಂದೆನೆ ಕೊಟ್ಟಿದ್ರೆ ಈ ಮಟ್ಟಕ್ಕೆ ಆಗ್ತಿರ್ಲಿಲ್ಲ ಸಿದ್ದರಾಮಯ್ಯನವರು. ಯಾಕಂದ್ರೆ ಸೈಟ್ ಒಂದ್ ಕಡೆ ಹೋಗುತ್ತೆ, ಒಂದ್ ಕಡೆ ಕುರ್ಚಿನೂ ಅಳ್ಳಾಡ್ತದೆ ಅನ್ನೋದು
ಅಲ್ಲಲ್ಲ, ನಾನು ಹೇಳೋದು ಸುಮ್ಮನೆ ಯಾಕೆ ಕೊಡಬೇಕಾಗಿತ್ತು? ಅವ್ರು ತಪ್ಪು ಅಂತ ಏನೂ ಇಲ್ವಲ್ಲ ನಮ್ಮದೇ. ಅವರು ನನ್ನ ಸ ನನ್ನ ಜಮೀನ ನೀವು ಅಕ್ವೈರ್ ಮಾಡಿಕೊಂಡು ನೀವು ಅದಕ್ಕೆ ಪರಿಹಾರ ನೀವು ಕೊಟ್ಟಾಗ ನನ್ನ ತಪ್ಪೇನಿದೆ ಅಲ್ಲಿ? ನಂದೇನು ತಪ್ಪಿಲ್ಲ. ನನ್ನ ಹಕ್ಕು ಕೇಳಿದೆ ನೀವು ಕೊಟ್ಟಿದ್ದೀರಿ. ನೀವು ಕೊಡಬಾರ್ದಾಗಿತ್ತು ಅಂತಿದ್ರೆ ನೀವು ಕೊಡಲೇಬಾರ್ದಾಗಿತ್ತು. ನಾನು ಕೇಳ್ತಾನೆ ಇರಲಿಲ್ಲ. ನೀವು ಕೊಟ್ಟಿದ್ದೀರಿ, ಕೊಟ್ಟು ನಾನು ತಗೊಂಡಿದ್ದು ನಾನು ತಪ್ಪ, ಜಮೀನು ಕಳ್ಕೊಂಡ್ರೆ ನಾನು ಅದು ಪರಿಹಾರ ಕೊಟ್ಟಿದ್ದೀರಿ ನೀವು, ನಾನು ತಗೊಂಡಿದ್ದೀನಪ್ಪ, ಅದು ತಪ್ಪು ಅಂತ ಏನಿದೆ ಹೇಳಿ. ಬಟ್ ಈಗ ನೀವು ಅದನ್ನು ಇದೇ ರೀತಿ ಅನೇಕ ನೀವು ಜನಕ್ಕೆ ಐವತ್ತು ಐವತ್ತರ ಅನುಪಾತ ಕೊಟ್ಟಿದ್ದಾರಲ್ಲ, ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದೊಂದೇ ಹಗರಣ ಅಲ್ಲ, ಬರೀ ಮೂರು ಎಕರೆ ಹದಿನಾರು ಗುಂಟೆದು ಒಂದೇ ಅಲ್ಲ, ನೂರಾರು ಎಕರೆ ಈಗ ನೀವು ತೊಗೊಂಡಿದ್ದಾರಲ್ಲ ಐವತ್ತು ಐವತ್ತರ ಅನುಪಾತದಲ್ಲಿ, ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ?
ಆರು ಸಾವಿರದ ಮುನ್ನೂರು
ಅವರು ಅದು ತಪ್ಪಿಸ್ತಾನೆ ಹಾಗಾದ್ರೆ. ಸಾವಿರಾರು ಎಕರೆ ಹೋಗಿದೆ ಅಂತ ಈಗಾಗಲೇ ನಾನು ತಿಳಿದ ಮಟ್ಟಿಗೆ ಸುಮಾರು ಏಳ್ನೂರು ಎಂಟುನೂರು ಎಕರೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಅವ್ರ ಬಗ್ಗೆ ಒಂದು ಮಾತಾಡ್ತಿಲ್ಲ. ಮೂರು ಎಕರೆ ಹದಿನಾರು ಗುಂಟೆ ಸಿದ್ದರಾಮಯ್ಯ ಬಗ್ಗೆ ಮಾತ್ರ ಅವ್ರಿಗೆ ಹೈಲೈಟ್ ಆಗ್ತಾ ಇದೆ ಬಿ ಜೆ ಪಿಯವ್ರಿಗೆ. ಅವ್ರಿಗೆ ಅದನ್ನ ಯಾಕೆ ಮಾತಾಡೋದಿಲ್ಲ ಬಿ ಜೆ ಪಿಯವರು? ಇದು ರಾಜಕೀಯ ಪ್ರೇರಿತ ಇದು ಇದು ಸಂಚು. ಅಂದರೆ ಸಿದ್ದರಾಮಯ್ಯನವ್ರಿಗೆ ಸುಮ್ಮನೆ ಕೆಟ್ಟ ಕೆಟ್ಟ ಹೆಸರು ತರಬೇಕು ಮತ್ತು ಅವ್ರಿಗೆ ಮನಸ್ಸು ಕೆಡಿಸ್ಬೇಕು ಅನ್ನೋ ಒಂದೇ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಏನೂ ತಪ್ಪು ಮಾಡದ್ರಿಂದ ಅವರು ಧೃತಿ ಗೆಡೋದಿಲ್ಲ, ಧೃತಿ ಗೆಡಬಾರ್ದು ಅಂತ ನಮ್ಗೆ ಅನ್ಸ್ ಅನಿಸಿದೆ. ಅವ್ರು ಯಾವುದೇ ಕಾರಣಕ್ಕೆ ಇವರು ಇವ್ ಅವ್ರು ಇವ್ರು ಅವ್ರು ಮನಸ್ಸು ಕೆಡಿಸ್ಕೊಂಡು ರಾಜೀನಾಮೆ ಕೊಡೋಕೆ ಹೋಗೋದಿಲ್ಲ ಅವರು. ಯಾಕಂದರೆ ಗಟ್ಟಿ ಮನಸ್ಸು ಅವ್ರದ್ದು, ಗಟ್ಟಿ ಮನಸ್ಸು.
ಕೊಡ್ಬೇಡಿ ಅಂತೀರಿ ನೀವು, ಕೊಡ್ಬೇಡಿ ಅಂತೀರಿ.
ನಾವು ನಾವು ಕೊಡಲೇಬಾರ್ದು ಅಂತ ನಾವು ಹೇಳ್ತೀವಿ
ಹ್ಮ್
ಇರ್ತಾರೆ.
ನಾವು. ಯಾಕೆ ಯಾಕೆ ಅವ್ರದ್ದೇನು ತಪ್ಪೇನಿದೆ ತಪ್ಪೇನಿದೆ? ಚುನಾಯಿತ ನೂರ ಮೂವತ್ತ ನೂರ ಮೂವತ್ತಾರು ಶಾಸಕರಿಂದ ಆಯ್ಕೆ ಮಾಡಿ ಬಂದು ಬಂದಿದ್ದಾರೆ, ಚುನಾಯಿತರಾಗಿದ್ದಾರೆ. ಆದ್ದರಿಂದ ಅವರು ರಾಜೀನಾಮೆ ಕೊಡೋ ಪ್ರಶ್ನೆ ಉದ್ಭವಿಸೋದಿಲ್ಲ, ಕೊಡಲೂಬಾರ್ದು, ಕೊಡೋಕೆ ಬಿಡೋದು ಇಲ್ಲ.
ಸರ್, ಈಗ ಪ್ರಮುಖವಾಗಿ ಸರ್, ಮಹಾನ್ ನಾಯಕರು ಸಂದಿಗ್ಧ ಅಂದ್ರೆ ಕೊನೆಯ ರಾಜಕೀಯ ಕೊನೆಯ ಹಂತಗಳಲ್ಲಿ ಈ ತರ ಆಗ್ತದೆ.
ಹ್ಞೂ ಹಾಂ
ಯಾಕಂದ್ರೆ ದೇವರಾಜ ಅರಸು ಇರ್ಬೋದು, ಬಂಗಾರಪ್ಪ ಇರ್ಬೋದು, ಇಂಥ ಕೊನೆಯ ಹಂತ ರಾಜಕಾರಣ ಮಾಡುವಂತ ಸಂದರ್ಭ ಈ ತರಗಳು ಅವ್ರ ಮೇಲೆ ಆರೋಪಗಳು. ಯಾಕಂದ್ರೆ ಸಿದ್ದರಾಮಯ್ಯನವರು ಅದೇ ಸ್ಥಾನಕ್ಕೆ ಬರುವಂತ, ಯಾಕಂದ್ರೆ ನೀವು ಸಹ ದೇವರಾಜ ಅರಸು ನೋಡ್ಕೊಂಡು ಬೆಳೆದವರು, ಅವರ ಗಡಿಯಲ್ಲಿ ಬಂದಂಥವ್ರು, ಸಿದ್ದರಾಮಯ್ಯನವರು ಅವರ ನೋಡ್ಕೊಂಡು ಬೆಳೆದಂಥವ್ರು. ಇಂಥ ನಾಯಕರಿಗೆ ಕೊನೆಯ ಘಟ್ಟದಲ್ಲಿ ಏನಾದ್ರು ಒಂದು ಸಿಗಾಕೊಳ್ಳುವ ಪ್ರಯತ್ನಗಳಾಗ್ತದೆ. ಏನ್ ಸರ್ ಇದು, ಏನು ವಿಚಿತ್ರ ಅಂತ ಅನ್ಸ್ತಿಲ್ಯಾ ಅನ್ನುವಂಥದ್ದು.
ಅಲ್ಲೆಲ್ಲ ಈಗ ನಾನು ವರ್ಗ ಮತ್ತು ಜಾತಿ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಹಿಂದುಳಿದ ವರ್ಗದಿಂದ ಬಂದಂಥ ನಾಯಕರಿಗೆ ಇಂಥ ಇಂಥ ಸಂದರ್ಭಗಳನ್ನ ಕ್ರಿಯೇಟ್ ಮಾಡ್ತಾರೆ. ದೇವರಾಜ ಅರಸರು ಹೀಗೇನೆ, ದೇವರಾಜ ಅರಸರು ಕೂಡ ಎರಡನೇ ಸಾರಿ ಗೆದ್ದು ಅವ್ರು ಮುಖ್ಯಮಂತ್ರಿಗಳಾಗಿದ್ದರೂ ಕೂಡ ಯಾವುದೋ ಕಾರಣದಿಂದ ಏನೋ ಸುಳ್ಳು ನೆಪ ಹೇಳಿ ಅದು ಹೇಳಿ ಇದನ್ನ ಹೇಳಿ ಅವ್ರ ಮನಸ್ಸು ಕೆಡಿಸಿ ಅವರೇ ರಾಜೀನಾಮೆ ಕೊಡೋಂಗೆ ಮಾಡಿಬಿಟ್ರು. ದೇವರಾಜ ಅರಸರೇ ರಾಜೀನಾಮೆ ಕೊಡೋಂಗೆ ಮಾಡಿಬಿಟ್ರು. ಹಾಗೆ ಯಾವ ಕುತಂತ್ರ ತಂತ್ರನ ಇಲ್ಲಿ ಉಪಯೋಗಿಸ್ತಾ ಇದ್ದಾರೆ ಇವರು. ಬಟ್ ಸಿದ್ದರಾಮಯ್ಯ ಸಾಹೇಬರು ಗಟ್ಟಿ ಮನಸ್ಸಿಂದ, ಅವರು ಗಟ್ಟಿಗಿರೋರು. ಇದು ಯಾವ ಯಾಕೆ ಅವ್ರು ತಪ್ಪಿಲ್ವಲ್ಲ, ಅವ್ರದ್ದೇನೋ ತಪ್ಪಿದ್ರೆ ಹೇಳಿ. ಕೋಟಿ ಕೋಟಿ ಕೋಟ್ಲೆ ಬಿಟ್ಕಾಯಿನು ಗಿಟ್ಕಾಯಿ ಇದೆಲ್ಲ ಇದಾವಲ್ಲ, ಸುಮ್ಮನೆ ಅದ್ರ ಬಗ್ಗೆ ಯಾಕೆ ಮಾತಾಡ್ತಾರೆ ನೀವು? ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನಿಮ್ಮ ಬಿ ಜೆ ಪಿನಲ್ಲಿ ಎಷ್ಟು ಮಾಜಿ ಮುಖ್ಯಮಂತ್ರಿಯಿಂದ ಹಿಡಿದು ಹಾಲಿ ಮುಖ್ಯಮಂತ್ರಿಗಳಿಗೆ ಎಲ್ಲರ ಮೇಲೂ ಇಲ್ವಾ ಆರೋಪಗಳು? ಎಲ್ಲರಿಗೂ ಎಫ್ ಐ ಆರ್ ಆಗಿದೆ. ಅವ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಅವ್ರ ಯಾಕೆ ತನಿಖೆ ಮಾಡ್ತಾ ಇಲ್ಲ ನೀವು? ನೇರವಾಗಿ ಆರೋಪಿಗಳಿದ್ದಾರೆ, ಎಫ್ ಐ ಆರ್ ಆಗಿದೆ, ಅಂಥವ್ರ ಬಗ್ಗೆ ನೀವು ಮಾತಾಡಲ್ಲ. ಇಲ್ಲಿ ನೇರವಾಗಿ ಯಾವುದು ಇನ್ವಾಲ್ವ್ ಆಗೇ ಇಲ್ಲ ಇಲ್ಲಿ. ಸೊ ಇದು ರಾಜಕೀಯ ಕುತಂತ್ರ.
ಓಕೆ.